ಓದಿದವನಿಗೆ ಓಣಿ ಸಿಕ್ಕಿಲ್ಲ, ಸುಮ್ಮ ಕುಳಿತಿರ್ತಕ್ಕಂಥ ಮಾನವನಿಗೆ ಸುಡುಗಾಡು ಸಹ ಸಿಕ್ಕಿಲ್ಲ ಅಂತ ಹೇಳ್ಯಾನ.
ಹ್ಞೂ ಏನು? ಹೌದಾ?
ಇರ್ಲಿ, ವಿಷಯಗಳು ಎಲ್ಲಿಗೆ ಬಂದವಪ್ಪ ಅಂತ ಕೇಳಿದ್ರ,
ಇರ್ಲಿ. ಎಲ್ಲಿ ಬಂದವ್ರಿ ಗುರುವೇ?
ಈಗ ನೋಡ್ರಿ, ಮುಂಚಿತವಾಗಿ ಗುರುಜಿಯವ್ರಿಗೆ ಪ್ರಶ್ನೆ ನಾವು ಏನಂತ ಹೇಳಿ ಕೇಳ್ಯವಪ್ಪ ಅಂತ ಕೇಳಿದ್ರ,
ಏನು ಕೇಳ್ರಪ್ಪ ಗುರುಜಿಗೆ?
ಸತ್ಯ ಧರ್ಮದ ಲಕ್ಷಣಗಳು ಎಷ್ಟು, ಅವು ಯಾವ್ಯಾವು
ಹೌದಾ? ಕೇಳಿದೆವು.
ಅಷ್ಟ್ ಅನ್ನತಕ್ಕಂಥ ವಿಷಯ ಕೇಳೇವು.
ಹೌದಾ?
ಮತ್ತ ಇದಲ್ಲದೆ ಹಾಡಿನ ಭೇದಲ್ಲಿದ್ದವ ತಂದಿರಿ ಗುರುಜಿಯವರ, ಹಾಡಿನ ಭೇದ ಎಷ್ಟತ್ ಕೇಳಿದೆವು.
ಏನ್ರಿಪ್ಪ?
ಅವು ಹೇಳಿದ್ರು, ಯಾನ್ ಹೇಳಿದ್ರು?
ಏನ್ ಹೇಳ್ರಿಪ್ಪ?
ಒಂದು ಜಾನಪದ, ಒಂದು ಬೆಡಗಿನ ಹಾಡ ತಂದ್ರು ಗುರುಜಿಯವರ.
ಹೌದಾ? ಹ್ಞೂ
ಹಾಡಿನ ಭೇದ ಅಂತ ಹೇಳಿ ಹಿಂಗ ಉಲ್ಲೇಖ ಇದ್ರ ತೋರ್ಸ್ರಿ,
ಹೌದಾ? ಬೆಡಗ ಬೇಡ.
ಎಷ್ಟದವ ಹಾಡಿನೊಳಗ?
ಹೌದು
ಡಪ್ಪಿನ ಹಾಡಿಕೆ, ಡೊಳ್ಳಿನ ಹಾಡಿಕೆ, ಸೋಬಾನ ಹಾಡಿಕೆ, ಜಾನಪದ ಹಾಡಿಕೆ.
ಹೌದು ಅಡಿ ಹ್ಞೂ
ಇದು ಹಾಡಿಕೆ ತರ ಜಾನಪದಕ
ಹೌದಾ? ಹೌದು
ಹಾಡಿನ ಭೇದ
ಹೌದು
ಬೆಡಗಿನ ಹಾಡ ಜಾನಪದ ಎಡ್ಡೆ ಭೇದ ಆತಾನ ಮಾಸ್ತರ.
ವಿಚಾರ ಮಾಡಂತ ಮಾತದ.
ಹೌದು
ಎಷ್ಟು ಭೇದಗಳದಾವ.
ಅಡಿ
ಇನ್ನು ಆದ್ರೆ ಬಂದ್ರ ಬರ್ತಾ ಅಂತ ಹೇಳ್ರಿ ಗುರುಜರ, ಬರ್ಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ.
ಹ್ಞೂ
ಮತ್ತ ಧರ್ಮದ ಲಕ್ಷಣ ಕೇಳೋಣ. ಅವ್ರು ಹೇಳಿದ್ರಿ ಪೂಜಾರವ್ರು, ಯಾನ್ ಹೇಳಿದ್ರು?
ಏನ್ ಹೇಳ್ತಾರಪ್ಪ?
ಅಲ್ಲಿ ಹಂಗ ಮಾಡಿದ್ರು, ಅವ್ರ ಧರ್ಮರಾದ್ರು ಇವ್ರ ಧರ್ಮ ಆದ್ರು.
ಏ ಹಂಗ
ಹಂಗಿಲ್ಲ ಗುರುಜಿ ಅವ್ರ,
ಹೌದು, ಹೆಂಗ
ಹೇಳಿಲ್ಲವ.
ಈ ಕಡೆ ಕೇಳ್ರಿ.
ಹೇಳನ್ರಿ?
ಶಾಂತಿ ಬೇಕ, ಪ್ರೇಮ್ ಬೇಕು, ವಿಶ್ವಾಸ ಬೇಕು, ನೀತಿ ನಡಿಬೇಕು, ಅದು ಧರ್ಮ ತಾರ ಅವ್ರು.
ಹಾ ಹಾ ಅವ್ರಿಗೆ ಧರ್ಮನ ತರತ್ತ ಅವ್ರು ಹೇಳಿದ್ರು. ಹಂಗಿಲ್ಲ ಗುರುಜಿ ಅವ್ರ, ನಿಮ್ಗೆ ಬರ್ಲಿಲ್ಲ ಅಂದ್ರೆ ನಾ ನಿಮ್ಗೆ ಸ್ವಲ್ಪ ಶಾರ್ಟ್ ಕಟ್ನಾಗ ಹೇಳ್ತಾ, ಇದು ಹದಿನೆಂಟರದೊಳಗೆ ಬಿ ಹೊಣ್ತದ ಲಕ್ಷಣಗಳು ಧರ್ಮಕ್ಕೆ.
ಹೌದು ಹೌದಾ ಹೌದಾ ಹೌದಾ?
ಹೆಂಗ್ ಹೊಣ್ತದಪ್ಪ ಲಕ್ಷಣಗಳು? ಇಷ್ಟೇವ ಧರ್ಮ ಆಗ್ಬೇಕಾದ್ರ ಸಾಧನಗಳು ಮಾಡ್ಯಾರ.
ಹೌದು. ಹೆಂಗ್ರಿಪ್ಪ?
ಇವು ಎಷ್ಟವಪ್ಪ ಅಂತ ಕೇಳಿದ್ರೆ ಮೂವತ್ತು ಲಕ್ಷಣಗಳು ಅದಾವ ಗುರುಜಿಯವರ. ಅದ್ರಾಗ ಹದಿನೈದು ಹೇಳಿ ನೀ ಬಿಡಿಸಿ ಮತ್ತೊಮ್ಗೆ.
ಹಂದ
ನಿನಗೆ ಬರಲ್ಲ ಚಲೋ, ನಾ ಯಾವ್ದು ನಿಂತು ತೋರಿಸ್ತ.
ಅಡಿ
ಜಾನಪದ ಎದುರಾಗ ಬರ್ತದ್ರಿ ಗುರುಜಿಯವ್ರ.
ಗುರುಜಿ ಅವ್ರು ಗುರುಜಿನೇರು ಅವರು.
ಅದ
ಹಾಡಾವ ಡಪ್ಪಿನ ಹಾಡ್ಕಿ, ಡೊಳ್ಳಿನ ಹಾಡ್ಕಿ, ಇವು ಎಲ್ ಎಲ್ಲ ತರ ಸೋಬಾನ್ ಹಾಡ್ಕಿ, ಕರ್ಬಾಲ್ ಹಾಡ್ಕಿ, ಇವು ಇವು ಹಾಡು ಬರ್ತಾವ ಅದ್ರಾಗ.
ಹ್ಞೂ ಹೌದು ಹೌದಾ? ಅಂದ ಹೌದು
ಏಸು ಭೇದವ ಇನ್ನೂ ಆದ್ರೆ ನೀವು ಹೇಳಿಲ್ಲ.
ಹೌದು ಹ್ಞೂ
ಇರ್ಲಿ, ಇನ್ನೊಂದ್ ವಿಷಯ ಯಾನ್ ಕೇಳ್ಯಪ್ಪ ಅಂತ ಕೇಳಿದ್ರೆ,
ಏನ್ರಿಪ್ಪ?
ಯಾವ ಶಿವ ಪಾರ್ವತಿ ಅನ್ನತಕ್ಕಂಥವ್ರು ಅದರ ರಾಜ ಪೂಜಾರಿ.
ಹ್ಞೂ ಅದಾರ ಅದಾರ. ಹಾ ಹೇಳ್ರಿ.
ಆದ್ರ ಎಷ್ಟು ಮಕ್ಕಳನ್ನ ಗರ್ಭಧರಿಸಿ ಹಡ್ದಾರ ಅಂತ ಹೇಳಿ ಕೇಳೇವು.
ಹೌದಾ? ಹೌದಾ?
ಆ ಹಾದಿಗೆ ಅವ್ರು ಹೋಗಿಲ್ಲ.
ಹೌದು
ಪೂಜಾರಿ ಅಂದ್ರು ಬಂದ್ರ ಬರ್ತಾ ಅಂತ ಹೇಳ್ಬೇಕ್ರಿ ಗುರುಜಿಯವರ, ಬರ್ಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳಿರ್ಬೇಕಾಗಿತ್ತು.
ಹೌದು ಹೌದಾ ಹೌದಾ
ಅವ್ರು ಅದನ್ನು ಅಲ್ಲೇ ಬಿಟ್ಟಾರ. ಒಂದು ನಮ್ಮದು ವಿಷಯ ಬಿಡುಗಡೆ ಮಾಡಿಲ್ಲ.
ಅಂದ
ಬರಲ್ಲ ಅಂದ್ರೆ ಸರ್ ಅಬ್ರಕ ಮಾತ್ರ ದೊಡ್ಡ ಮನುಷ್ಯ ಹುಚ್ಚೆ ಇದೆಯಲ್ಲ.
ಹ್ಮ್ ಈಗ ಹೇಳ್ತಾರ ಮನುಷ್ಯನಾಗ.
ಹೇಳ್ಬೇಕಾಗಿತ್ರಿ. ಇಷ್ಟು ವಿಷಯಗಳು ಕೇಳಿದ್ರೆ ನಮ್ಮದು ಒಂದು ಪ್ರಶ್ನೆದು ಉತ್ತರ ಬಂದಿಲ್ಲ ಸರಿಯಾಗಿ. ನೇರವಾಗಿ ಉತ್ತರ ಕೊಟ್ಟು ಗುರುಜಿಯವರೇ ನೀವು ಒಂದೇ ಕೇಳ್ರಿ, ಯಾವಾಗ ಕೇಳ್ರಿ, ಹೇಳಿಲ್ಲ ಅಂದ್ರೆ ಇಲ್ಲಿ ದೈವ ಅದು ನಮ್ಗೆ ಬಿಡುದಿಲ್ಲ.
ಹೌದಾ? ಹೌದು.
ಒಮ್ಮೆ ನಮಗೆ ಕೇಳಿಕೊಟ್ರು ಯಾನು ಬ್ರಹ್ಮನ ಬದ್ದಲ್ಲಾಗ ಒಂದರ ಹೇಳ್ರಿ, ಬ್ರಹ್ಮನ ನಿಂತ ಜಾಗದ ಮ್ಯಾಗೆ ಹೇಳ್ತಾನ.
ಹೌದಾ? ಹೌದಾ? ಹಡಿ ಹಡಿ.
ಒಂದೇ ಉತ್ತರ ಬಿಡಿಸ್ರಿ. ಬರೇ ಧರ್ಮದ ಲಕ್ಷಣಗಳು ಮೂವತ್ತದವ, ಅದ್ರಾಗ ಹದಿನೈದು ಹೇಳ್ರಿ.
ಹೌದಾ?
ಮತ್ತ ಹಾಡಿನ ಭೇದಗಳು ಎಷ್ಟದಾವ ಇನ್ನಾದ್ರೂ ಹೇಳ್ರಿ.
ಹೌದು.
ಬಹಳ ಅದಾವ ಹಾಡಿನ ಭೇದಗಳು,
ಹೌದು.
ಒಂದೇ ಅಲ್ಲ.
ಹೌದು.
ಐಂದ ಪಾರ್ವತಿ ಬದಲ ಕೇಳ್ಯದ, ಶಿವ ಪಾರ್ವತಿ ಯಾವ ಮಕ್ಕಳಿಗೆ ಹಡ್ದಾರ ಅನ್ನೋದು ಬಹುತೇಕ ಅವ್ರು ಮುಂದಿನ ಹಿಂದಿನ ಸಂಧಿಗೆ ಯಾರು ಹೇಳ್ತೀನಿ ಅಂದಾರ.
ಹೌದು.
ಮತ್ತೊಮ್ಮೆ ಬಂದ ಬಳಕ ನೋಡು, ನೀವು ಸಂಧಿಗೆ ಯಾನ್ ಹೇಳ್ತಾರ ಅವ್ರು ಪಾಳಿ ಬರ್ನ ಹದಿನೆಂಟರ ಕೇಳ್ಯಾವ್ರಿ, ಹ್ಯಾಂಗ ಬರ್ತಾರ ಹಂಗ ಹೋಗ್ಲಿಕ್ಕೆ ಬರ್ತದ.
ಹೌದಾ? ಹೌದು. ಹೌದು ಹೌದ್ರಿಪ್ಪ.
ಹೌದಲ್ರಿ?
ಹೌದು.
ಸಂಕ ಯಾರು ಓದಾರ? ಶಿವ ಪಾರ್ವತಿ ಓದಾರ.
ಹೌದಾ?
ಸಂಕ ಯಾನ್ ಮೈ
ಹಾ.
ಹ್ಞೂ ಹೌದು.
ಆದ ಕಾರಣ ಯಾವ ಶ್ರೀಕೃಷ್ಣ ಪರಮಾತ್ಮ ಶಂಖವನ್ನು ಊದಿ ನೂರ ಎಂಟು ನಾಮ ಯಾವ ಇಟ್ರ ಅಂತ ಕೇಳೋಣ.
ಹೌದಾ?
ಅವರೇ ಹೇಳ್ತಾರ ನಾನು ನೂರ ಎಂಟು ನಾಮ ಇಟ್ಟಾರ್ರಿ ಊದಿ. ಅವ್ರ ಹೆಸರು ಕೇಳಿದ ನೂರ ಎಂಟು ಯಾವ್ಯಾವು, ಯಾರಿಗಿಟ್ಟಿದ್ರು, ಆ ದೇವ್ರ ಹೆಸರು ಯಾನು?
ಹೌದು. ಹೌದಾ? ಹೌದು.
ಗುರುಜಿಯವ್ರ ಹ್ಯಾಂಗ್ರಿ ಹ್ಯಾಂಗಾರ ಸಾಲಿ ಕಲ್ಸಿರಿ ನೀವು?
ಹೌದಾ?
ಮಾಸ್ತರ್ಗಳವ್ರು ಹೆಂಗಾಗಿರಿ ನೀವು? ಗುರುಜಿಯವ್ರ ಹೆಂಗಾಗಿರಿ?
ಏ ಗುರುಜ ಸಾಲಿ ಕಲ್ತಾರ ಆಗ್ಯಾರ.
ಓ ಪೂಜಾರಿ ನಾ ಹಿಂಗ ಅನಸ್ತಕಿ, ಇವರು ಗುರುಜಿಯವ್ರ ಮಾತು ನನಗೆ ಹಿಂಗ ಅನಸ್ತಕಿ.
ಹೆಂಗ್ರಿ?
ಪೈಲಾ ಪ್ರಥಮಕ ಇವರು ಸಾಲಿ ಕಲಿಬೇಕಾಗಿದ್ರೆ ಅ ಆ ಇ ಈ ಉ ಈ ಕಡೆ ಆಗ್ಯಾರ ಇವರು.
ಹೌದು. ಹೌದಾ?
ಅ ಅಕ್ಷರ ತಯಾರಾಗಬೇಕಾದ್ರೆ ಬೀಜಾಕ್ಷರ ಎಷ್ಟು ಕೂಡಿ ಆಗ್ಯದ ಅ ಅಕ್ಷರ.
ಹೌದಾ?
ಗುರುಜಿಯವ್ರು ಹೇಳ್ತೀರಿ ಮತ್ತೊಂದು ಸಂದಿಗೆ ಏಸ ಅಕ್ಷರ ಕೂಡಿ ಅ ಅಕ್ಷರ ತಯಾರಾಯ್ತು, ಬೀಜಾಕ್ಷರ ಇರ್ಲಾಕ ಬೇಕು.
ಹೌದು. ಹೌದು. ಹ್ಞೂ.
ಲ ಆಕಾಶಿ ವ ಕ ವ ವಾಯು ಕ ತೇಜ ಡ ಪಾಣಿ ವ ಪೃಥ್ವಿ ಪಂಚಮಹಾಭೂತ ಶರೀರ ಈಗ ಅಲ್ಲಿ ಕಡೆ ಅದು ಪೃಥ್ವಿ ಆಪ್ ತೇಜ್ ವಾಯು ಆಕಾಶ ಅದು.
ಹಾ. ಹೌದು.
ಆದ್ರೆ ಏಸು ಅಕ್ಷರ ಕೂಡಿ ಒಂದು ಬೀಜಾಕ್ಷರ ಆಯ್ತು.
ಹ್ಞೂ.
ಅದಕ್ಕೆ ಕೇಳ್ಯದ ನೂರ ಎಂಟು ನಾಮಗಳು ಶ್ರೀಕೃಷ್ಣ ಪರಮಾತ್ಮ ಆರು ಶಾಸ್ತ್ರ ಹದಿನೆಂಟು ಪುರಾಣದಾಗ
ಹೌದು. ಹೌದು.
ಒದರಿ ಶಂಖವನ್ನು ಒದರಿ ಇಟ್ಟನ, ಯಾವ ದೇವ್ರಿಗೆ ಇಟ್ಟನ, ನೂರ ಎಂಟು ಹೆಸರು ಅವು ಯಾವ್ಯಾವು ಬಿಡುಗಡೆ ಮಾಡೋದು ಹೇಳಿದ್ರೆ ನೂರ ಎಂಟು ಆವ್ರಿ.
ಹೌದಾ?
ನಾ ಹೇಳಿದ್ ನೋಡ್ರಿ ಅವನು ಉತ್ತರ. ನಾ ಅದೇ ಕೇಳಿದ್ ನೂರ ಎಂಟು ಹೆಸರು ಯಾವು ಯಾವ್ಯಾವ ಅಂತ ಹೇಳಿ ಬಿಡಿಸಿ ಹೇಳತ್ ಕೇಳಿನ.
ಹ್ಞೂ.
ಅವ್ರ ಹೆಸರವ್ರಿ ಗುರುಜಿ ಅವ್ರ.
ಗುರುಜಿ ಅವರ.
ಮುಂದಿನ ಸಂಧಿಗಳು ನಾ ಹೇಳುದು ಅನು ಕೇಳುದ್ರಿ ಪೂಜಾರಿ, ನೂರ ಎಂಟು ನಾಮಗಳು ಕೇಳಿನ.
ಹೌದು.
ನನಗೆ ಹೇಳ್ತಾರ ನೂರ ಎಂಟು ಆವಲ್ಲತ್ ಅವ್ರಿ ಎಲ್ಲರಿಗೂ ಕೂನ ನಾ ಕೂನ ಅಂತ ಹೇಳಿ ನಿಮ್ಗೆ ಕೇಳಿದ್ ನೂರ ಎಂಟು ಯಾವ್ಯಾವ ನೂರ ಎಂಟು ಹೆಸರು ಪರ್ತ್ ಪರ್ತ್ ಬರ್ಲಾಕ್ ಬೇಕು.
ಹ್ಞೂ. ನಾದ ಬರ್ಬೇಕು.
ಹಾ ಹಿಂಗದ್ರಿ ಗುರುಜಿ ಅವ್ರ.
ಹ್ಞೂ. ಸುಮ್ಮನೆ ಅಂದ್ರೆ ಹೆಂಗ?
ಮತ್ತೆ ಏನಂತಾರ ನಮಗತ್ರ ಕೆಸರ ಕಲ್ಲಾಗಿ ದಾಟ್ ಬೆಳ್ದತ್ತ.
ಹೌದಾ?
ಮಣಗ ಮಣಗ ಡಾಂಬಿ ರೋಡ್ ಅದ ಕೆಸರಕ್ಕ.
ಹೌದಲ್ರಿ? ಹಾ, ಅದಕ್ಕ ಇವ್ದ ವಿಷಯ ಹೆಂಗ ಆತದಪ್ಪ ಅಂತ ಕೇಳಿದ್ರ, ಬಗಲ್ ಮೇ ಬಚ್ಚೆ ಗಾವ್ ಮೇ ಡುಂಡ್ರಿ ಅಂದಂಗ ಆತದ.
ಹೆಂಗ್ರಿಪ್ಪ? ಅಂದ
ಕೂಸಿಗೆ ಬಗಲಾಗೆ ಆದ.
ಮತ್ತ
ಇವ್ರು ಸುಮ್ಮನೆ ಸಿಡಾಡ್ದಾಗ ಹುಡ್ಕಾಡೋರು ಎಲ್ಲ ಕಡೆ.
ಅಂದ
ನಿಮಗ್ ಪ್ರಶ್ನೆ ನಾ ಏನ್ ಕೇಳಿದ ಅದು ಅಟ್ಟೆ ಉತ್ತರ ನೀಡಬೇಕು ಸರಿಯಾಗಿ.
ಹ್ಮ್
ಬಂದ್ರೆ ಬರ್ತಾ ಅಂತ ಹೇಳ್ಬೇಕು, ಬರ್ಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು.
ಹೌದು, ಬರ್ರಿ ಬರ್ರಿ.
ಇನ್ಕತ್ತ ಗುರುಜಿಯವರು ಒಂದು ಕತಿ ಹೇಳಿದ್ರಿ ರಾಜ ಪೂಜಾರಿ.
ಹೆಂಗ್ರಿ? ಹೌದು, ಹೆಂಗ ಹೇಳ್ರಿಪ್ಪ?
ಈಗ ಸದ್ದ ಯಾರು ತಪ್ಪು ತಿಳ್ಕೊಬಾರ್ದು.
ಹೌದು ಹೌದು ಹೌದು
ದೈವಪ್ಪ ಅಂದ್ರೆ ದೇವ್ರಿದ್ದಂಗ, ತಾಯಿ ಮತ್ತು ಅಕ್ಕ ತಂಗಿ ಬಳಗದವ್ರಿಗೆ ಕೂಡ ಇದೇನು ವಾಚ್ ಶಬ್ದ ಎಲ್ಲ ಅದು ಒಂದು ಅದ್ಯಂತಕ್ಕೆ ಹಚ್ಚಿ ಒಂದು ಸ್ವಲ್ಪ ಎರಡು ಮಾತು ಮಾತಾಡ್ತಾ ಹೇಳಂದ್ರೆ ಹೇಳ್ತಾ, ಬ್ಯಾಡ ಅಂದ್ರೆ ಬಿಡ್ತಾ.
ಹೌದು ಹೌದು ಹೇಳ್ರತ್ರಿ.
ಹೇಳನ್ರಿ.
ಹಾ ಹೇಳ್ರಿ ನೀವು.
ಒಂದು ಊರಾಗ ಏನಾಗಿತ್ತಪ್ಪ ಅಂತ ಕೇಳಿದ್ರೆ ಎರಡು ಮಕ್ಕಳು ಹುಟ್ಟು ಒಬ್ಬನಿಗೆ.
ಹೌದು, ಒಂದು ಊರಾಗ.
ಹೌದು.
ಹೌದು
ಆದ ಕಾರಣ
ಹೌದು
ಒಬ್ಬ ದೊಡ್ಡ ಮಗ ಏನಾಯ್ತು, ಒಂದು ಜರ ರೂಪ ಬೇರೂಪಿತ್ರಿ ರಾಜ ಪೂಜಾರಿ.
ಹೌದು
ಸಣ್ಣ ಮಗ ಏನದ ಅವಂದು ಹಂಗೆ ಮಾಡಿ ಆನೆ ಮಾಡಿ ಅವಂದು ಲಗ್ನ ಆಯ್ತು, ಎಲ್ಲ ಆಯ್ತು.
ಹೌದು
ದೊಡ್ಡ ಒಂದು ನಾಲ್ಕೈದು ವರ್ಷ ಹೋಯ್ತು, ಐದಾರು ವರ್ಷ ಹೋಯ್ತು, ಯಾರು ಹೆಣ್ಣು ಕೊಡ್ಲಿಕ್ಕೆ ತಯಾರಿಲ್ಲ.
ಹೌದಾ ಹೌದಾ
ಅಂತದ್ರಾಗ ಜಿಗ್ಜಣೇನಂತ ಪೋಣೆಯಲ್ಲಿ ತಪಸ್ ತಕ್ಕೊಂಡು ಸೋದ್ ಮಾಡ್ಕೊಂಡು ಬಂದ.
ಹೌದು ಬಸನಾಗ ಏನಂತಾನ?
ಬಂದ ಏನತನ, ಓ ರಾಜ ಪೂಜಾರಿ, ಅವ ಆತನ ಇಂಥ ಅಮುಕ ಇಂಥ ಸೊನಕನಲ್ಲಿ ಅಂತ ಊರಾಗ ಹೆಣ್ಣದ, ಹಿಂಗ ಬೇಸ್ತಾರ ದಿವ್ಸ ಬರ್ತೇವ ಮನೆಗೆ.
ಹೌದಾ? ಹಾ ಹೌದು, ಎತ್ತರ ಅದ. ಹೌದು.
ಅನನ ರಾಜ ಪೂಜಾರಿ ಅಂತವ್ರು ಏನಂದ್ರು, ಏ ಕರ್ಕೊಂಡ್ ಬರ್ರಿ ಅಂತಂದ್ರು.
ಏನಂತಾರ? ಹೌದಾ ಹೆಣ್ಣ?
ಬೇಸ್ತಾರ ದಿವ್ಸ ಇವ್ರು ಬಂದ್ರಿ, ಮುಂಜಾನೆ ಎಂಟಕ್ಕೆ ಬಂದ್ರು.
ಹೌದು ಹೌದು
ಬಂದ ಗಜರಿಗೆ ಇವ್ರು ಏನ್ ಮಾಡಿದ್ರು, ತೆಂಗಿಗೆ ತುಂಬಿ ಕೈಕಾಲ ಮೊದಲು ಮಾಡ್ರ ಅಂತ ಹೇಳಿ ಎಲ್ಲ ಕೊಟ್ರು ಸರಿಯಾಗಿ.
ಹೌದು ಕೊಟ್ರು.
ಚಾ ಪಾಣಿ ಹವೆ ನವೆ ನಾಷ್ಟ ಎಲ್ಲ ಮಾಡಿ ಕೂತ್ರು.
ಅವಲಕ್ಕಿ ಚಮಚ. ಹೌದು ಹೌದು ಹೌದು
ಒಂದು ತಾಸಾಯ್ತು, ಎರಡು ತಾಸಾಯ್ತು, ಮೂರ್ ತಾಸಾಯ್ತು, ಹುಡುಗಿನೇ ಏನ ಬರ್ಲಿಲ್ಲ.
ಹೌದಾ ಮನೆ ಅಂದು
ಆದ್ರೆ ಇವ್ರು ಏನಂತಾರ, ಜೀವಿನ ಡ್ರೈವರ್ ಸುಮ್ ಕುಂಡ್ರಲಿಲ್ರಿ.
ಮುಂದ
ನಾವು ಮುಂಜಾನೆ ಎಂಟುವರೆಗೆ ಬಂದಿದ್ದೇವೆ, ಈಗ ಬಾರ ಆಯ್ತು ಟೈಮ್, ನಾವು ಜೀವಿನ ಬಾಡಿಗೆ ಹೆಚ್ಚಾತ ನಾವು ಹೋಗ್ತೇವು.
ಹೌದಾ
ಅಂದ ಬಳಕ ಮನಿ ಮಾಲಕತನ ಒಂದ್ ತುಸು ಇನ್ನೊಂದು ಅರ್ಧ ತಾಸು ನಂಬಿಡ್ರಿ, ಬರ್ತಾಳ ಮಗಳು, ನಿಮ್ಗೆ ತೋರಿಸ್ತೀನಿ.
ಹೌದಾ
ಹಿಂಗ ಅನ್ಕೋತ ಬತ್ತು, ಹುಡುಗಿ ಅಲ್ಲಿಗೆ ಬರ್ಲಿಲ್ಲ.
ಹೌದು
ಐಂದಿವ್ರು ಎಲ್ಲ ಎದ್ದು ಹೋಗುದ ಹೇಳಿ ಹಿಂಗ ಟರಸಲ್ಕ ಹುಡುಗಿ ಬತ್ತು.
ಹೌದು, ಸಾಲಿದ ಬಂದಿರ್ಬೇಕು.
ಬತ್ತು ಹುಡುಗಿ ಬಂದ ಗಜಿಗೆ
ಹ್ಞೂ ಏನ್ ಮಾಡ್ತು?
ಅಪ್ಪಿದ್ದವ್ ಕೇಳ್ದ ಹುಡುಗಿಗೆ, ಏ ಬಾಯಿ, ಇಟ್ಟು ಹತ್ತುವರೆಗೆ ಎಲ್ಲಿಗೆ ಹೋಗಿದಿ?
ಏನಂತ್ರ? ಹೌದು ಇಟ್ಟಿರ್ತಾನೆ ಆ ಕಡೆ
ಯಾವಾಗ ಮುಂಜಾನೆ ಎಂಟಕ್ಕೆ ಬಂದು ಕೂತಾರ ನಿನ್ನ ಸಲುವಾಗಿ ಪೌಣ್ಯಾರು.
ಬೀಗರ್ ಬಂದಾರ.
ಹಾ ಟೈಮ್ ಬಂದದೀಗ ಆರಾಗಲ್ಕ.
ಹೌದಾ?
ಹುಡುಗಿ ಏನ್ ಹೇಳಿದಳು, ಲಕ್ಷ ಕೊಟ್ಟು ಕೇಳ್ರಿ ದೈವಪ್ಪ ಅಂದ್ರೆ ದೇವ್ರಿದ್ದಂಗ.
ಏನಂತ?
ಏನ್ ಹೇಳ್ಬೇಕು ಹುಡುಗಿ, ತಪ್ಪು ತಿಳ್ಕೊಬೇಡ್ರಿ, ಹಿಂದಿಂದ ಅರ್ಥ ಅದ ಹೇಳ್ತ.
ಏನು? ಹಾ
ಹುಡುಗಿ ಏನ್ ಹೇಳಿದಳು ಅಪ್ಪ ಕೇಳ್ದ ಗತಿಗೆ,
ಏನು?
ಯಪ್ಪ ಅಂತಂದಳು.
ಹಾ ಯಪ್ಪ.
ಕಳ್ಕೊಂಡವನು ಹೆಂಡತಿ ಹುಡುಕ್ಯಾಳಕ್ ಹೋದವನ ಅಪ್ಪನ ಜೋಡಿ ಮಕ್ಕೊಂಡು ಬಂದಿದೆಪ್ಪ ಅಂತ ಹೇಳಿದಳು.
ಅದ ಅಂದ ಅಂದ
ಅದಕ್ಕ ಕನ್ಯಾ ಗಟ್ಟಿ ಮಾಡೋದು ಏನು ಬಿಡುದು ರಾಜ ಪೂಜಾರಿ.
ಹ್ಮ್ ಹಾ ಹೆಂಗ್ ಮಾಡಿದ್ರು ಗುರುವೇ?
ಅದಕ್ಕ ಕೂತವ್ರು ಏನಂದ್ರು, ಏ ಇಂಥ ಹೆಣ್ಮಗಳ ಅಂದ್ರೆ ಕಳ್ಕೊಂಡವನ್ ಹೆಂಡತಿ ಹುಡುಕ್ಯಾಳಕ್ ಹೋದವನ ಅಪ್ಪನ ಜೋಡಿ ಮಕ್ಕೊಂಡು ಬಂದಳಂದ್ರೆ ನಮ್ದು ಕ್ಯಾನ್ಸಲ್ ಅಂತಂದ್ರು.
ಹೌದಾ? ತಳಕೊತ್ತವ್ರು.
ಕ್ಯಾನ್ಸಲ್ ಅಂತಂದ್ರು. ಅದ್ರಾಗೆ ಇಂಥ ಊರನಂತ ಒಬ್ಬ ಹಿರಿಯ ಬಂದ್ ಮನುಷ್ಯ ಬಂದ, ಏ ತಮ್ಮ ಅದೇ ಮಾಡೋದು ಬಿಡೋನ್ ಬೇಡ ತಂದವ.
ಹೌದು ಹೌದು. ಅಂದ
ಯಾಕಂತ ಕೇಳಿದ್ರು.
ಭಾರಿ ಅದ.
ಯಾಕಪ್ಪ ಅಂದ್ರ ಅದು ಹುಡುಗಿ ಮಹಾಪತಿವ್ರತ ಮಹಾಜ್ಞಾನಿಗಳ ಲಕ್ಷ್ಮಿ ಅವತಾರದ, ಆಕಿ ಹೇಳೋದು ಖರೇನೆ ಅದ.
ಹ್ಮ್ ಹೌದು.
ಹಂಗ ಮಕ್ಕೊಂಡು ಬಂದದ್ ಬಿ ಖರೆ ಅಂತ ಹೇಳ್ದವ.
ಅದ
ಇವರಿಗೆಲ್ಲ ಗೂಡು ಹಿಡಿತು.
ಹ್ಮ್
ಏ ನಾವು ಸುಳ್ಳಪ್ಪ, ನಾವು ಮಾಡ್ಕೊಳಲ್ಲ ತಂದ್ರು.
ಅವಾಗ
ಅವ ಕುಂಡ್ರಸದ ಎಲ್ಲಾರ್ಗಿ ಎದ್ದು ಹೋಗೋರಿಗೆ ಕುಂಡ್ರಸಿ ಏನ್ ಹೇಳ್ತಾನ, ಕಳ್ಕೊಳ್ಳೋನ್ ಹೆಂಡತಿ ಯಾರು?
ಏನಂತ? ಹೌದಾ?
ರಾಮನ ಹೆಂಡತಿ ಸೀತಾ ಕಳ್ಕೊಂಡೇಳು.
ಹೌದು, ಕಳ್ಕೊಂಡ್ರು.
ಹುಡುಕ್ಯಾಳಕ್ ಹೋದವ ಯಾರು?
ಯಾರು?
ಹನುಮಂತ.
ಹೌದು.
ಹನುಮಂತನ ಅಪ್ಪ ಯಾರು?
ಯಾರು?
ವಾಯುವ.
ಆಯುವ.
ಕಳ್ಕೊಳ್ಳೋನ್ ಹೆಂಡತಿ ಅಂದ್ರೆ ಯಾರು? ಸೀತಾ ಕಳ್ಕೊಂಡೇಳು.
ಅಂದ
ಹುಡುಕ್ಯಾಳಕ್ ಹೋದವ ಯಾರು? ಹನುಮಂತ. ಹನುಮಂತನ ಅಪ್ಪನ ಬಳಿ ಮಕ್ಕೊಂಡಿದ್ದ ತಂದೇಳು. ಅಂದ್ರೆ ಹನುಮಂತನ ಅಪ್ಪ ಯಾರು? ವಾಯುವ.
ಹೌದು.
ವಾಯು ಅಂದ್ರೆ ನಾ ಗಾಳಿ ಹವಕ ಮಕ್ಕೊಂಡಿದ ಅಂತ ಹೇಳು.
ಹಾ ಅಂದ ಏನ್ ಹೇಳ್ತೀರಿ?
ಗಾಳಿ ಹವಕ
ಹಾ
ಕಳ್ಕೊಂಡನ್ ಹೆಂಡತಿ ಹುಡುಕ್ಯಾಳಕ್ ಹೋದವನ ಅಪ್ಪನ ಜೋಡಿ ಮಕ್ಕೊಂಡು ಅಂದಿನು. ಅಪ್ಪ ಅಂದ್ರೆ ಯಾರು?
ಅಂದ ಗುರುಜಿ.
ಗಾಳಿ ಹವಾ, ವಾಯು.
ಹೌದು ಹೌದು.
ಹನುಮಂತನ ಅಪ್ಪ ಗಾಳಿ ಹವಕ್ ಮಕ್ಕೊಂಡಿದ್ದು ಇಟ್ಟು ತನ ಈಗ ಬಂದಿದ ಕ ಮಾಡ್ರಂದ್ರು ಎಲ್ಲಾರು ಕೂಡಿ ಕನ್ಯಾ ಗಟ್ಟಿ ಮಾಡ್ಯಾರ.
ಹೌದಾ?
ಇದು ಆಧಾರಕ್ಕೆ ಹಚ್ಚಿ ಪುರಾಣಕ್ಕೆ ಹಚ್ಚಿ ಇದ್ಯಾರು ಸುಳ್ಳಿಲ್ಲ.
ಹೌದು. ಹ್ಮ್ ಇಲ್ಲ.
ಹಿಂಗ ಅವ್ರಿಗೆ ಪೂಜಾರಿ ಇನ್ನೊಂದವ್ರಿಗೆ ಈ ವಿಷಯ ಹೆಂಗಪ್ಪ ಅಂತ ಕೇಳಿದ್ರೆ, ದೈವ ಅಂದ್ರೆ ದೇವ್ರಿದ್ದಂಗ ನಮ್ಮ ಪ್ರಶ್ನೆ ಅಂಕಾರ ಉತ್ತರ ಒಂದು ಬಿಡುಗಡೆ ಆಗಿಲ್ಲ.
ಹೆಂಗ್ರಿಪ್ಪ? ಆಲಿಲ್ಲ.
ಅದ್ರ ಸಲುವಾಗಿ ಈಗ ಸರಸ್ವತಿ ಅದಾಳ.
ಹ್ಮ್
ಸಾರಿಗಮ ಪದ ನಿಸತರ, ಸಾರಿಗಮ ಪದ ನಿಸ ಎಲ್ಲಿ ಹುಟ್ಟಿ ಬತ್ತು?
ಹೌದಾ? ಎಲ್ಲಿ ಹುಟ್ಟಿ ಬಂತು?
ಮತ್ತ ಸರಸ್ವತಿ ಅವ್ವ ಅಪ್ಪ ಯಾರು?
ಹೌದಾ?
ಮತ್ತ ಬ್ರಹ್ಮನಿಗಿಂತ ಮುಂಚಿತವಾಗಿ ಸರಸ್ವತಿಗೆ ಗಂಡ ಯಾರಿದ್ದರು?
ಹಾ
ಹಾ, ಗಂಡ ಯಾರಿದ್ರು? ಮೂರು ಮಂದಿ ಇದ್ರು ಜೊತಿ.
ಹೌದಾ? ಮೂರು ಮಂದಿ ಆಗ್ಯಾರ.
ಮೂರು ಮಂದಿ ಹೆಂಡ್ರಾಗಿರು. ಸರಸ್ವತಿ ಒಬ್ಬಕಿ, ಗಂಗಾ ಮತ್ತ ಲಕ್ಷ್ಮಿ.
ಹಾ ಹೌದು ಹೌದು.
ಯಾರಿಗಾಗಿದ್ರು? ಯಾವ ಯೋಗದಾಗ, ಯಾವ ಕಲ್ಪದಾಗ, ಯಾವ ಮನದೊಳಗ ಯೋಗ ಅದಾವ.
ಹಾ ಹೌದು. ಅದಾವ.
ಬರ್ಸಿದ ಮರ ಆ ಕಡೆ ನೋಡ್ಬೇಡ.
ಹ್ಞೂ ಈ ಕಡೆ ಹೇಳ್ರಿ.
ಕಲ್ಪವ ಮನು ಅವ.
ಹಾ
ಮನು ಅಂದ್ರೆ ಮನುಕೆ ಅಂದಿನಿ.
ಹಾ ಅದೇ ಹಿಡಿಬೇಕಂಡಿದಿನ.
ಹಾ, ಅವು ಬಣ್ಣ ಇರ್ತಾವ್ರಿ ಕರಿವು.
ಹೌದು
ಹಿಂಗೆಲ್ಲ ಲೆಕ್ಕದ್ರಿ ಮರ.
ಹೌದು
ಅದಕ್ಕ ವಿಷಯಗಳು ಹಿಂಗವ, ವಿತಂಡವಾದ ಹಾಕುದೇನ್ಗರಿಜಿಲ್ಲ.
ಹೌದು
ಅದಕ್ಕ ಇನ್ನೊಂದ್ ಹೆಂಗಂದ್ರ ರಾಜ ಪೂಜಾರಿ, ಹರಿ ಹರನ ಆಹಾರಿನ ಸ್ವಾಮಿಯ ಶತ್ರು ಯಾರು?
ಹೌದು. ಹಾ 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 ಅದಾ
ಚ ಚಳಮ್ಮ ಕೇಳಿ ಕಡಿ ಪ್ರಶ್ನೆ ನೆನ್ಪಿಡ್ರಿ.
ಹಾ.
ಹರಿ ಹರನ ಆಹಾರಿನ ಸ್ವಾಮಿ ಶತ್ರು ಯಾರು ಹೇಳ್ತಾರೆ ಗುರುಜಿಯವರು ಶಾಣ್ಯಾರ.
ಹಾ ಹರನ ಆಹಾರಿನ ಹಾ ಹೇಳತ್ತಾರ.
ಇನ್ನ ನಮ್ಗ ಕೈಲಾಸದಾಗ
ಹೌದು
ಅಮೋಘ ಮುತ್ಯನ ಬದಲ ಕೇಳ್ಯಾರ, ಅಲ್ಲಿ ಧರ್ಮದ ಇದು ಮಾಡ್ಯಾರ ಅಂತ ಹೇಳಿ ಕೇಳ್ಯಾರ. ಸತ್ಯ ಅನ್ನತಕ್ಕಂಥದ್ದು ಸತ್ಯ ಧರ್ಮರು.
ಹೌದು
ಸತ್ಯ ಧರ್ಮ ಆಗಬೇಕಾಗಿದ್ರೆ ಪಾರ್ವತಿ ನಾನಾ ಪರಿದಿಂದ ಕಾಡಿದಳು, ಕಪ್ಪಿ ಕಲ್ಕಲ್ ಸೀತಾ ತರ್ಲಕ್ಕೆ ಹೋದ್ರೆ ಕಪ್ಪಾಗಿ ಜಿಗಿದಳು, ಹುಳ ಮುಟ್ಲಾರ ಹೂ ತರ್ಲಕ್ಕೆ ಹೋದ್ರೆ ಹುಳ ಸಕಟ್ ಮಾಡಿಬಿಟ್ಟಳು.
ಹೌದು ಹೌದಾ?
ಇಂಥವಕ್ಕೆಲ್ಲ ಸತ್ಯನ ಮಾಡ್ಕೊತ ಬಂದನ, ಸತ್ಯ ಧರ್ಮದಿಂದ ಬಂದನ.
ಹೌದು
ಅಲ್ಲಿ ಸತ್ಯ ಧರ್ಮದ ಮುಂದೆ ಕಲಿಯೋಗದಾಗ ಹುಟ್ಟಬೇಕಾಗ್ಯದ. ಉದಿಸಿದ್ದು ಬಿಳಿಸಿದ್ದು ಅಲ್ಲೇ ಕೈಲಾಸದಾಗೆ ಹೆಸರಿಟ್ಟನ, ಅಲ್ಲೇ ಧರ್ಮ ಕಟ್ಟಿ ಹೆಸರಿಟ್ಟು ಇಲ್ಲಿ ಬಂದು ಇಲ್ಲಿ ಬೇವ್ರಿಗೆ ಕಟ್ಟ್ಯಾರ.
ಮೂರು. ಹೌದಾ?
ಈಗ ಸದ್ಯ ಹಿರಿಯರು ಹೇಳ್ಕೊತ ಬರ್ತಾರೆ ನಮ್ಮಲ್ಲಿ, ಇದ್ಯಾರು ಸುಳ್ಳಲ್ಲ.
ಏನ್ರಿಪ್ಪ?
ಶ್ರಾವಣ ತಿಂಗಳಿಗೆ ಒಂದ್ ತಿಂಗಳು ಮುಗಿತಾನ ಈಗ ಸದ್ಯ ಹಾಡ್ತಾರೆ, ನಮ್ಮ ಪೂಜಾರವ್ರೇ ಹಾಡ್ತಾರ.
ಹೌದು ಬರ್ರಿ ಬರ್ರಿ ನಿಮ್ದು.
ಹಾ, ಇಷ್ಟು ವಿಷಯ ಅದ.
ಹಾ ಬರ್ರಿ.
ಇನ್ನು ಪೂಜಾರವ್ರು ಮಾತಾಡಿ ಖ್ಯಾಲಿ ಅಂದವ್ರಿಗೆ ಪಾಳಿ ಕೊಡ್ರಿ ಪೂಜಾರಿ.
ಹೌದು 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 ಹೌದ್ರಿಪ್ಪ.
ಹಲೋ,
ಹೌದು
ಯಾವಾಗ ಕರಿದು ಬತ್ತಲ್ಲ ಇದು
ಕೆಂಪು ತೋರ್ಲ.
ವಂಕಿ ಆಗ್ಯದಲ್ಲ ಇದು. Hello
hello hello
hello ಸಭಾ ಪಂಡಿತರಲ್ಲಿ ವಿಜ್ಞಾಪನೆ.
ಹೌದು ಹೌದ್ರಪ್ಪ.
ಯಾವ ಪಡ್ನೂರು ಗ್ರಾಮದಲ್ಲಿ
ಹೌದು ಹೌದು ಏನಾಗಿದ್ರಪ್ಪ?
ಯಾವ ಬೀರದೇವರ ಯಾತ್ರಾ ನಿಮಿತ್ತವಾಗಿ ಎರಡು ಮ್ಯಾಳ ಕೃಷಿ, ಅದು ಒಂದು ಸಿಡಿಯಾಣ ಒಂದು ಮುದಿ.
ಹೌದು ಎರಡು.
ನೀ ಮೂರು ಪ್ರಶ್ನೆ ಮಾಡಿದಿ, ಅಲ್ಲೇ ಉಳ್ದ ದಿನ.
ಹ್ಞೂ ಹೌದು
ಅವ ಒಂದ್ ದೀಡ್ ಪೋಣೆ ಎರಡು ಮಾಡ್ಯಾನ ಮಾಸ್ತರ್, ಅಲ್ಲೇ ಉಳ್ದದ.
ಹೇಳೋರು ಯಾರು?
ನೀವು ಐದು ಗಂಟೆ ತನ ಶಾಂತ ರೀತಿಯಿಂದ ಕೂತು ನೀವು ಕೇಳ್ರಿ.
ಹ್ಞೂ
ಎಂದ ಅಮಾರೆ ಬರ್ತದ ಅನ್ಬೇಕು ಒಂದು, ಇಲ್ಲಿ ಮಾರೆ ಬರ್ತದ ಅನ್ಬೇಕು ಒಂದು.
ಹೌದಾ?
ಸೋಮ ಮಾಸ್ತರ್ ಮಾಸ್ತರ್ ಅಲ್ಲಕತ್ತ ನಮ್ಮ ತಲೆ ಕೆಡಿಸೇವು.
ಹ್ಞೂ
ಹಾ, ಇವಂದರೆ ತಿಳಿದು ಹೋಗ್ಬೇಕಾಗ್ಯದ ಒಂದು, ಅವಂದರ ತಿಳಿಬೇಕಾಗ್ಯದ.
ಅಂದ ಅಂದೆ ಖರೆ ಮಾಸ್ತರ್ ಅನ್ನೋದು.
ಸೋಮ ನಾಲ್ಕು ಬರೀ ಅನ್ನ ಖಲಾಸ್ ಮಾಸ್ತರೇ ಆದ್ರು ಎಲ್ಲ ಕಡೆ.
ಹೌದು
ಪಿ ಎಚ್ ಡಿ ಮಾಡೋಣ ಮಾಸ್ತರೇ ಆದ್ರು.
ಹೌದು
ಹಂಗ ಬೇಕಾಗಿಲ್ಲ. ಜನಕ್ಕೆ ಪಟಾಶಿ ಕೊಟ್ಟು ಐದು ಗಂಟೆಗೆ ನಿಂದ ನೀ ಹೇಳು, ನಿಂದ ನೀ ಹೇಳು.
ಹೌದಾ?
ಯಾವಾಗ ಸುಳ್ಳ ಯಾವಾಗ ಖರೆ ಜನ ತೀರ್ಮಾನ ಮಾಡ್ತದ.
ಹೌದು
ಅದಕ್ಕೆ ನಾ ಕೇಳ್ದಂತ ಪ್ರಶ್ನೆಕ ನೀ ಹಾಡೋದ್ರೊಳಗೆ ಕೇಳಿದ ಹಿರಿಯರಲ್ಲಿ ಧರ್ಮ ಕಟ್ಟಿ ಕಟ್ಟಿ ಹುಡುಗಿ ಮಾಳಿಂಗರಾಯ ಎಲ್ಲಿ ವಿಜಯಪುರದಾಗ ಧರ್ಮ ನ್ಯಾಯ ಮಾಡಿ ನಂದಿದಿಲ್ಲೋ, ಹಿರಿಯರಿಗೆ ಹೂ ಅನಿಸಿ ಅಂದ್ರೆ ನಂದು ಹೂ.
ಹೌದು ಹ್ಞೂ ಹೌದು ಬರಿ ಬರ್ರಿ ಅದ.
ನಿನ್ನ ಬಾಯಲ್ಲಿ ಹಿಂದೆ ಬಂದ ಧರ್ಮ ಕಟ್ಟಿ ವಿಜಯಪುರದಾಗ ಆದ ಅನ್ನೋದು.
ಹ್ಞೂ
ಅದಕ್ಕೆ ಮಾಸ್ತರ ಯಾವುದೇ ವಿಚಾರ ಪದ ಕಟ್ಟಬೇಕಾಗಿದ್ರೆ ಮಾರ್ಗ ಮಾಡ್ಬೇಕಾದ್ರೆ ಪೂರ್ತ ಹಿರಿಯರಿಗೆ ಕೇಳಬೇಕು.
ಹೌದು ಹೌದಾ?
ಏನ್ ಜವರ್ಗೌಡ್ರು ಹೈನಾ ಚಂದ್ರ ಮುತ್ಯ ಜಾತಿನೇ ಪಂಚಮಸಾಲಿ ಅವ ಜವರ್ಗೌಡ.
ಹಾ ಹೌದಾ?
ಜಾತಿನೇ ಪಂಚಮಸಾಲಿ ಅವನ ಇದ್ರ ಸದ್ಯಕ್ಕೆ ಮಾಳಿಂಗರಾಯ್ ಸ್ವಾಮರಾಯ್ ತುಕಾಪರಾಯನ ಮಾರ್ಗ ಹಾಡಾಕರ ಬೀಜ ಕೈಯಾಗ ಬಿತ್ತಲಾರ್ದೇನೆ ನಾ ಹೊಲ ಎಲ್ಲ ನಾಟಿಸ್ದವ ಎದ್ರ ಮೇಲೆ ಸ್ವಾಮರಾಯ ತುಕಾಪರಾಯನ ಮಾರ್ಗಿನ ಮೇಲೆ.
ಹಾ ಹೌದು. ಹಾ ಅಂದ ಬರೇ ಮಾರ್ಗೆ.
ಜವರ್ಗೌಡ್ರು ಮಾರ್ಗ ಹಾಡಕತ್ರ ಬನ್ನಿ ಗಡದ ಬಡ್ಡೆ ಹುಲಿ ಜಾತಿಯಾಗ ಅಂದ್ರ ಮಾಳಿಂಗರಾಯನ ಕಟಮಾಲಿ ಏರ್ತಿತ್ತ ಇಳಿತಿತ್ತ.
ಹೌದಾ? ಅಂದ
ನಾವು ಹಾಡ್ಕತೆ ಒಂದು ಕಟಮಾಲಿ ಹೇಳ ಜಟಮಾಲಿನೂ ಬರಲಿ.
ಅಳಗಾಡ್ಲಾಗ್ಯಾವ ಒಟ್ಟನೆ.
ಅದಕ್ಕೆ ನಮ್ಮ ಹಾಡಿಕೆನೆ ಬೇರೆ.
ಹೌದು.
ಜವರ್ಗೌಡ್ರ ಅಂದ್ರೆ ಏನು, ಒಮ್ಮೆ ಮೊಳಕಾಲಿಗೆ ಜರ ಹೊಳ ಕಟ್ಟದ್ರಂದ್ರ ಮೂರ್ ದಿನ ಮಾಳಿಂಗರಾಯನ ಭೇಟಿಕ್ಕಿಂತ ಮೊದಲಿನ ದಿನ ಮುಂಡಾಸ್ ದಿನ ಚೇಂಜ್ ಮಾಡಿ ಭೇಟಿ ದಿನ ಮಳ್ಳ ಮರುದಿನ ಮೊಳಕಾಲು ಬಿಸ್ತಿರತ್ತ ಕಾಲ್ ಮಾಡಿ ಇಲ್ಲ ನೀರು ವಿಚಾರ ಕೂತಲ್ ನೀರು ಕುಡ್ದಕ್ಕೆ ಏನು ಹೊರಗೆ ಹೋಗಂಗಿಲ್ಲ.
ಹೌದಾ? ಹೌದು. ಹ್ಞೂ.
ಮ ಎರಡ್ ರಾತ್ರಿ ಎರಡ್ ಹಗಲ ಯಾರು ಕುಂಡಿರ್ತೀರಿ ಜಾಗಿನ ಮೇಲೆ?
ಈ ಐದು ಮ್ಯಾಟ್ ಕುಂಡ್ರ ಫ್ಯಾನಿ ಹೋಗಿ ಬರ್ಲಾಗತ್ತೀರಿ.
ಆ ಮೂರನೇ ದಿನಕ್ಕೆ ಕಾಲು ಬಿಚ್ಕೊಂಡ ಪರಮಾತ್ಮನ ಆರತಿ ಅದ ಬಂದಾಕರ ಜವ್ರ ಗೌಡ್ರು ಅಣ್ಣತಾಂಬ್ರ ಬೆರಿಕಿದ್ರತ್ತ.
ಹೌದು. ಹೌದು ಹೌದು.
ಏ ಹುಸುಳಿ ಮಗನ ಅಂದ್ರತ್ತ ಅವನಿಗೆ.
ಹ್ಞೂ.
ನಾಲ್ಕೈದು ಮಂದಿ ಅಣ್ಣತಾಂಬ್ರು ಕುರುಬರು ಹಾಡ್ಯಾಕ ಹಾಡ್ತೇವ ಹುಸುಳಿ ಮಗನ ತಿರತ್ತ.
ಹೌದಾ?
ಅವ ಪಂಚಮಸಾಲಿ ಅವ್ರು ಶೀಲವಂತರು, ನೀವು ಕುರುಬರು ಹಾಡ್ಯಾಕ ಹಾಡ್ತೀರಿ ಅಂದ್ರ ಅದ್ರ ಏನಂದ್ ನಿಮಗ್ ಗೊತ್ತಿಲ್ಲಪ್ಪ ತಿರತ್ತವ.
ಹೌದು.
ಅವನ ಹುಲಿಜಾತಿಗೆ ಬ್ಯಾಡ ಅಂದು ಶಿರ್ಪಾತ ಹೊಲ ಎಲ್ಲ ಬಿತ್ತಿ ಹೋದ, ಬೀಜ ಬಿತ್ತಿಲ್ಲ ಅವ.
ಹೌದು.
ಮಾಳಿಂಗರಾಯ ಹೇಳ್ದತ್ತ ಬರಾಕರಪ್ಪ ಮಾಳಿಂಗರಾಯ, ನಾನು ನಿಂದು ಕಡಿತು, ನನ್ನೇನು ಅಣ್ಣತಮ್ಮರಿನ ಕಡ್ಯಾಕ ಹಾಕ್ತಾರ, ನಿನ್ನ ಜಾತ್ರೆ ನನಗೆ ಬರೋದಾಗಂಗಿಲ್ಲ.
ಹೌದು. ಲಾಸ್ಟ್ ಭೇಟಿ. ಹೌದು.
ಯಾ ಹೊಲ ಬಿತ್ತಿದ ಬೀಜ ಬಿತ್ತಿಲ್ಲ, ಹೋಗನ ಕೇಳ್ತಾರ ಹೊಲ ನ್ಯಾಟಿಲ್ಲ, ನನಗ್ ಹೊರಗೆ ಹಾಕಿ ನಿನ್ನ ಹಾಡಿನ ಮಾಳಿಂಗರಾಯಂದ ಹಾಡು ಕೊಡಲ್ಲ ಅಂತ ಹೇಳಿಕೆ ಅಂದ್ರೆ ಮಾಳಿಂಗರಾಯನ ಮುಂದೆ ಕಣ್ಣೀರ್ ತೆಗೆದ್ರೆ ಮಾಳಿಂಗರಾಯನ ಹೂ ಬಂದು ತೊಡಿ ಮೇಲೆ ಬಿತ್ತು ತೊಗೊಂಡು ಊರಿಗೆ ಬಂದು ಹರ್ಯಾಗೆದ್ದು ನೋಡ್ದಾಗ ಹೊಲ ನಾಟಿತ್ತಮ್ಮ.
ಹ್ಞೂ. ಹೌದಾ? ಹೌದು. ಹೌದು. ಹೌದಾ?
ಅಂತ ಹಾಡೋರ್ ಜಗತ್ತಿನಾಗ ಹಾಲು ಮತ್ತಗ ಆಗಿ ಹೋಗ್ಯಾರ ಇಲ್ಲಿ.
ಹ್ಞೂ.
ಜವರ್ ಜಾತಿನೇ ಬೇಕಂತ ಹೆಂಗಿಲ್ಲ ಹಾಲು ಮತ್ತಕ.
ಹೌದು ಹೌದು.
ಯಾ ಜಾತಿ ಇದ್ರ ಬಿ ದುಡ್ದ ಅವನ ಕಾಲಾಗ ಅಂದ್ರೆ ಸಾಕಿರ ಆಗ್ಯಾರೇ ಅವ್ರಿಗೆ.
ಹೌದಾ?
ಕುರುಬರೇ ಬೇಕ ಹೆಂಗಿಲ್ಲ, ಮಾರಾಯ ಬೇಕಂತ ಹೆಂಗಿಲ್ಲ.
ಹೌದು.
ಯಾ ಜಾತಿ ಅವ್ರ ಮ್ಯಾಲ ವಿಶ್ವಾಸ ಇಟ್ಟು ದುಡ್ದಾನ ಅವ್ರಿಗೆ ನೆಂಬ್ಯಾವ ದೇವ್ರ.
ಹೌದು. ಹೌದಾ?
ನಮ್ಮವನೇ ಬೇಕು ನಮಗತ್ ಹೆಂಗಿಲ್ಲ.
ಹೌದು.
ಜಾ ವಿಚಾರ ಮಾಡಿ, ಜವ್ರ ಗೌಡ್ರು ಪಂಚಮಸಾಲಿ ಅವರು, ಕಾರ್ಖಾನೆ ಜಾಕೀರ ಮುಸುಲ್ರವ, ಇಂಗಳೇಶ್ವರ ಸಿರ್ಸೈಲ್ ತಳವಾರ್ ಪಕ್ಕಿ, ಸೊನ್ಯಾರ ಹನುಮಂತ ಗೌಡ್ರು ಗಾಣಿಗ್ಯಾರ ಪಕ್ಕಿ, ಶಿಡ್ಯಾರ ಮಾಸ್ತಾರಿ ಸದ್ಯ ಇವರು ಗಾಣಿಗ್ಯಾರ ಪಕ್ಕಿ.
ಹ್ಞೂ ಹ್ಞೂ. ಹೌದಿದ್ರು. ಹೌದಾ? ಹೌದು. ಹೌದಾ? ಹ್ಞೂ.
ಇವರಿಗೆ ದೇವ್ರ ಒಲಿತಾನಪ್ಪ ಅಂದ್ರೆ ಸುಮ್ಮ ಒಲ್ತಿಲ್ಲ.
ಹೌದು.
ಇವರ ಭಾವಕ ಮೆಚ್ಚಿಕೆ ಜಗತ್ತಿನಾಗ ಹೆಸರಾಗಬೇಕಾಗಿದ್ರ ಆ ಜಾತಿ ಈ ಜಾತಿ ಅಂದಂತ ದೇವರ ಅಲ್ಲ.
ಹೌದಾ? ಅಲ್ಲ ಅಲ್ಲ.
ಅದಕ್ಕೆ ಎಲ್ಲಾ ಜಾತಿಗೆ ಶಿರ್ಯಾಣ ಸಿದ್ಧನ ಸೇವಾ ಮಾಡ್ತಾನೆ ಶಿರ್ಯಾಣ ಮಾಸ್ತರ್ ಅಂದ್ರ ಪರಮಾತ್ಮನ ಮೇಲೆ ವಿಶ್ವಾಸ ಇಟ್ಟ ಅಂತ ಹೇಳಿಕೆ ಅವನನ್ನ ಅಲ್ಲ ತೋರ್ಸ್ ಹಾಡ್ದ.
ಹೌದು. ಹೌದು.
ಸಾಲಿ ಕಲ್ಸ್ಕೋತ ಎಂತ ಕಷ್ಟ ಬರ್ದ ಆರ್ನೂರು ಕಿಲೋ ಕಿಲೋಮೀಟರ್ ಮೇಲೆ ಬಂದು ಹಾಡ್ತಿದ್ದ ಭಂಡಾರ ಹಿಡಿದು ಮಾಸ್ತಾರ ಇವ.
ಹಾ ಹೌದು.
ಅದಕ್ಕೆ ಮ್ಯಾ ವಿಶ್ವಾಸ ಇಟ್ಟಾನ ಅಂತ ಹೇಳಿ ದೇವ್ರ ನಂಬ್ಯಾವ, ಅವ್ರ ಮ್ಯಾಲ ಪ್ರೇಮ ಅಂತ ಹೇಳಿ ದೇವ್ರ ದಂಡಿಗೆ ತಂದಾವ.
ಹೌದು. ಹೌದಾ?
ಅದಕ್ಕೆ ಗುರುಜಿ ಅವ್ರು ನಮ್ಮ ವಾದ ನಡೆದಿದಪ್ಪ ಅಂದ್ರ ವಕೀಲ ಅಂದ ಅಮಾವಾಸ್ಯದ ಒಂದು ಮಾಡಿಗಿರನ್ ವಕೀಲ ಅವ.
ಹೌದು.
ನಂದು ನಾ ಖರೆ ಅವಂದವ ಖರೆ ಅಂತಾನೆ. ಖರೆ ಕೂತು ಜಡ್ಜ್ ನಿಮ್ಮ ಕೈಯಾಗದ.
ಹೌದಾ?
ಅದಕ್ಕೆ ನನ್ನ ಮಾಡೋ ಕರ್ತವ್ಯ ಏನದನ್ನ ನನ್ನ ಚಟ ಹುಟ್ಟ ಅದ ಹಿಂಗ ನಾ ಕರ್ಕೊಂಡು ಹಾಡವ ಅಲ್ಲಿ ಯಾರಿಗೆ ಬಂದ್ರ ಕಡ್ದೊಂಡಿ ಮಕ್ಕಳಿಗೆ ಬಂದ್ರ ಬರ್ತದ, ಬಲ್ಲೇನ್ ಜಿಗದ ಮಕ್ಕಳಿಗೆ ಘಟ್ರದಾಗ.
ಹೌದಾ? ಹೌದು.
ಆದ ಕಾರಣ ಅದರ ಸ್ವಭಾವದಿಂದ ಮುಂದೆ ಬೆರಿಕೆತ್ತಾರ. ನಾ ಏನ್ ಬೆರಿಕೆಲ್ರಿ ಗೌಡ್ರ, ಎದ್ದುದು ಮಾತಾಡ್ತೀನಿ ನಾನು, ನನ್ಗೆ ಯಾರು ಕರ್ಸಲ್ಲ, ಬೈತಾರ.
ಹೌದು. ಹ್ಞೂ. ಹೌದಾ?
ಹಾ ಅದಕ್ಕೆ ಹೇಳ್ತಾರ ಭಾಳ ಮಾತಾಡೋದೇನೋ ಅರ್ಥ ಇಲ್ಲ.
ಹೌದು.
ಗುರುಜಿ ಅವ್ರು ಬಂದ್ರ ಮುಂದಿನ ಸಂಧಿಗೆ ಒಂದು ಹೇಳ್ರಿ, ಒಂದು ಪಾಳಿ ಬರ್ತದ ನಿಮಗ.
ಹೌದಾ? ಹೌದು.
ಮತ್ ವರ ಅಂದ್ರಪ್ಪ ಅಂತ ಬಿಟ್ಟು ಬಿಡ್ರಿ. ಹಾ ನಮ್ಮ ಮೇಲೆ ಸಿಟ್ಟಿಗೆ ಬರಬೇಡ್ರಿ ಮಾರ ಹೆಂಗ್ ಮಾತಾಡ ಅಂತ ಹೇಳಿಕೆ ಅಂದ್ರ ಜೀಪ್ನಾಗ ವಾಟಗಟ್ಟಿ ಮಾಡಿ ಬಂದು ಆನ್ರಿ ಬೈದಿರಿ.
ಹೌದು. ಹ್ಞೂ.
ಅವ್ ಪಾರ್ಗಳು ಸುಮ್ಕೊಂಡ್ರಲ್ಲ ಸಂಕಟ ಭಾಳ ಕೈಯವ.
ಹೌದಾ?
ಅವ ಯಾನ್ರಿ ಹಚ್ತಾವ ಬೆಂಕಿ.
ಹ್ಞೂ.
ನಾನು ಏ ನಿನ್ನ ದೇವ್ರ ನೀ ಏನ್ ದೇವ್ರ ಹೇಳ್ಬೇಡ ಬಿಡು ಈಗ
ಹ್ಞೂ.
ಸಾಕಿನ.
ಹೌದು.
ಹೊತ್ತು ಮುಣಿಗೆ ಬಂದಂಗ ಜಗಳ ಹತ್ತವ.
ಹೌದು.
ಚಲೋ ಹೆಂಗ ನಮ್ಮ ದೇವ್ರ ಒಳಗೆ ಸಾವಿರ ವರ್ಷ ನಾವು ಹಳಿವೇ ಇರುವಲ್ಲ.
ಹ್ಞೂ. ಅವ್ ಹೆಂಗ್ ಹೇಳ್ತಾವ?
ಹೊಸ ಹೊಸ ಅಂತ ಎಂತ ಹೇಳ್ತಾರ ಗೊತ್ತಾ ನೀವು?
ಹ್ಞೂ, ಎಂತಾವು?
ಆ ನಾ ಹಿರಿಯ ಮನುಷ್ಯ ಹಳಿ ಮ್ಯಾಲ ಬೈಬೇಡ್ರಿ ನೀವು.
ಹಾ ಹಾ.
ಎಂತಾಗ ನೆಮ್ತಾರ ಗೊತ್ತಾ ನೀಗ ಅವರು?
ಹೆಂಗ್ರಿಪ್ಪ?
ಆ ಶ್ರಾವಣ ತಿಂಗಳದಾಗ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳದಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಹೆಂಗ ಹೆಂಗ ಆಗ್ತೈತಿ, ನೆನಪ ಬರ್ತೈತಿ
ಮನದಾಗ ಹೆಂಗ ಹೆಂಗೋಗತೈತಿ.
ಅಲ್ಲ. ಈ ಮ್ಯಾಳಿದ್ರ ಈ ಮ್ಯಾಳಿದ್ರ ಹಿಂಗ ಮತ್ತೊಂದು ನಮ್ಮ ಅಕ್ಕನ ಬಳಗ ಯಾರ ಕೂಡುದ್ರಂದ್ರ ಎಂತ ಹಾಡು ಬೇಡ್ತದ ಮಂದಿ. ಹುಟ್ಟಿದ ಏಳ್ದಿನಕ್ಕ ಅಂಗಿಯ ತೊಡವಲ್ಲ ರಾಮ ರಾಮ ಬಿಲ್ಲ ಬನವನ ಹೆಗಾಲಿಗೋ ರಾಮ ರಾಮ ಸೌದತ್ತಿ ದಾರಿ ನೀ ಹಿಡದೆವ್ವ ರಾಮ.
ಹೌದಾ? ಯವ್ವ, ಎಲ್ಲವ
ಸಮಾನ ಚುಚ್ಚ್ರಿ.
ಎಲ್ಲವ
ಏ ಬಿಡ
ಏ, ಹೇಳತ್ತಂದೆ.
ದಾರಿಯಪ್ಪ ಅವ ತೀರಾ ಅಣಗಡ ಕೋಣೆ ಸೂರ್ದ ಐತಿದ್ದಂಗ. ಆ ನೀ ಹಚ್ಚ್ರಿ.